ಜಗವಂದ್ಯರು ಜಗತ್ ಪೂಜ್ಯರು ಆಗಿರ್ತಕ್ಕಂಥ ದೇಹು ಗ್ರಾಮದ ನಿವಾಸಿಗಳು ಶ್ರೀಮಂತ ಶ್ರೀ ಜಗದ್ಗುರು ತುಕೋಬರಾಯರು ಇವತ್ತಿನ ದಿವಸ ಸವದತ್ತಿ ಒಳಗ ಶಂಕರ ಮಹಾರಾಜರ ಮನೆಯೊಳಗ ಏನೋ ಗೋವಿಂದಪ್ಪಾಚಾರ್ಯ ಹಿರಿಯರ ಪುಣ್ಯದ ಕೃಪಾ ಆಶೀರ್ವಾದದಿಂದ, ಬಾಬಾ ಸಾಹೇಬರ ಕೃಪಾ ಆಶೀರ್ವಾದದಿಂದ ಅವರ ಮನೆಯೊಳಗೆ ನಿತ್ಯ ಕಾರ್ಯಕ್ರಮ ನಡೆಯಾಕತ್ತೈತಿ ಅಂತಂದ್ರೆ ವರ ಪುಣ್ಯ ಅಂತಾರೆ. ಅದು ಇದೇನು ಸಾಮಾನ್ಯ ಅಲ್ಲ. ಯಾಕಂತಂದ್ರ ಒಂದು ಯಜ್ಞ ಮಾಡ್ಬೇಕಂದ್ರ ಸಾಕಷ್ಟ ಖರ್ಚಾಗ್ತಿರ್ತದ, ಕಂದಾಯ ಆಗ್ತಿರ್ತದ, ಸಾಕಷ್ಟು ಆಯುಷ್ ಬೇಕಾಗಿರ್ತದ. ಆ ಯಜ್ಞಗಳು ಯಾವಾಗ ಹಿಂದಿನ ಯುಗದೊಳಗಿದ್ವು, ಒಂದೊಂದು ಯಜ್ಞ ಮಾಡ್ಬೇಕಂತಂದ್ರ ಅಂತ ರಾಜ ಮಹಾರಾಜರ ಗಜ ನಿಂತು ಹೋಗಿದಾರಮ್ಮ ಒಂದ್ ಯಜ್ಞ ಮಾಡಕ. ಹಂಗ ಆ ಎಲ್ಲಾ ಯಜ್ಞಕ್ಕಿಂತ ಶ್ರೇಷ್ಠವಾದಂತ ಯಜ್ಞ ಯಾವ್ದಂತಂದ್ರ ಇದು ಈ ಕಲಿಯುಗದೊಳಗ ಅಂತ ಶಿರೋಮಣಿಗಳಾದಂತ ತ್ರೈಲೋಕ್ಯ ಸಾಮ್ರಾಜ್ಯ ಚಕ್ರವರ್ತಿ ಜ್ಞಾನೇಶ್ವರ ಮೌಲಿಯವರು ಹೇಳ್ತಾ ಇದ್ದಾರ,
ಅಭಂಗನ ಅನ್ನಕತ್ತಾನ, ಅಭಂಗನ ಅನ್ನಕತ್ತಾನ.
ಎಲ್ಲಾ ಯಜ್ಞಗಳ ಮಾಡಬಹುದು, ಈ ಯಜ್ಞ ಮಾಡೋದು ಬಹಳ ಕಠಿಣ ಐತಿ ಅಂತ ಹೇಳ್ತಾ ಇದ್ದಾರೆ. ಎಲ್ಲಾರು ಮನ್ಯಾಗ ಸಾಧಿಸ್ತ ನೋಡ್ರಿ, ಇದು ಎಲ್ಲರಿಗೂ ನೀಗಿದತ್ತ ನೋಡ್ರಿ, ನೀಗುದಿಲ್ಲ. ಕೋಟ್ಯಾಧೀಶರದಾರ, ಅಬ್ಜಗಟ್ಲೆ ಶ್ರೀಮಂತರದಾರ ಕರೆ ಈ ಯಜ್ಞ ಮಾಡ್ತಾರ ನೋಡ್ರಿ ನೋಡ್ರಿ ನೀಗುದಿಲ್ಲ. ಅದಕ್ಕೆ ಮೌಲಿಯವ್ರು ಹೇಳಿದ್ರು, ಎಲ್ಲ ಯಜ್ಞಗಳಕ್ಕಿಂತ ಶ್ರೇಷ್ಠವಾದ ಯಾವುದೇ ಯಜ್ಞ ಅಂತಂದ್ರ ನಾಮ ಜಪೋ ಯಜ್ಞ ಪರಮ ಪಾದೋ ನ ಸಖೇ ಸ್ನಾನಾದಿ ಕರ್ಮ ನಾಮೇ ಪಾವನ ಧರ್ಮ ಧರ್ಮ ನಾಮೇ ಪರಬ್ರಹ್ಮ ವೇದಾರ್. ಆ ಯಜ್ಞ ಮಾಡೋದ್ರೊಳಗೆ ಏನೋ ಏರಿಳಿತ ಆದ್ರ ದೋಷಗಳ ತಡ್ತಾವ, ಪಾಪಗಳ ತಡ್ತಾವ.
ಯಜ್ಞಯಾಗ ಭೋಗ ಸ್ವರ್ಗ ಆಡಲೇತಿ. ಯಜ್ಞಯಾಗ ಭೋಗ ಸ್ವರ್ಗ ಆಡಲೇತಿ. ಅನುತಾಪ ಪ್ರಸಾದ ಅನುತಾಪ ಪ್ರಸಾದ ಅಭಿಮಾನ ಅನುತಾಪಿ
ಯಜ್ಞ ಮಾಡೋದಂದ್ರೆ ಏನೈತಿ, ಏನ್ ಲಾಭ ಐತಿ? ಯಜ್ಞ ಯಾಗ ಸ್ವರ್ಗ ಭೋಗ ಆಡಯತಿ.
ಆಡಾಯಿ
ಅಕಸ್ಮಾತ್ ಯಜ್ಞ ಸಫಲ ಆಗೈತಿ ಅಂದ್ರ ಏನು ದೊರಕ, ಏನ್ ಪ್ರಾಪ್ತ ಆಕತಿ? ಮೋಕ್ಷ ಅಂತೂ ಪ್ರಾಪ್ತ ಆಗಂಗಿಲ್ಲ, ಪರಮಾತ್ಮ ಅಂತೂ ದೊರಕ ದೊರಕಂಗಿಲ್ಲ. ಯಜ್ಞ ಸಫಲ ಆಗೋದ ಕಠಿಣ ಐತಿ. ಯಜ್ಞ ಮೊದಲ ಒಂದ್ ವೇಳೆ ಆಗೈತಂದ್ರ ತುಕೋಬರಾಯರು ಹೇಳ್ತಾರ, ಏನ್ ಹೇಳ್ತಾರ, ಯಜ್ಞ ಸಫಲ ಆಗೈತಪ್ಪ ಅಂತಂದ್ರ ನಿಮಗ ಬಹಳ ಸ್ವರ್ಗ ಸಿಗ್ತದೆ. ಸ್ವರ್ಗದ ಹೊರತು ಮತ್ತೊಂದೇನು ದೊರಕಂಗಿಲ್ಲ, ಸಿಗಂಗಿಲ್ಲ. ಈ ಸ್ವರ್ಗ ಪುಣ್ಯ ಶಾಶ್ವತವಾದದ ಅಂತ ಕೇಳಿದ್ರೆ ಇಲ್ಲ, ಇದು ಶಾಶ್ವತವಾದದ್ದು ಅಲ್ಲಿದೆ ಸ್ವರ್ಗ ಪುಣ್ಯ. ಎಷ್ಟು ದಿನ ನಾವು ಸ್ವರ್ಗದೊಳಗೆ ಇರಬಹುದು, ನಮ್ಮ ಪುಣ್ಯ ತೀರುತನ ಅಷ್ಟ. ಗೀತಾದೊಳಗ ಭಗವಂತ ಏನಪ್ಪ, ನೀವು ದಾನ ಮಾಡಬಹುದು, ಧರ್ಮ ಮಾಡಬಹುದು, ತಪಸ್ಸು ಮಾಡಬಹುದು, ಅನುಷ್ಠಾನ ಮಾಡಬಹುದು, ಯೋಗ ಯಾಗಗಳನ್ನು ಮಾಡಬಹುದು, ಮಾಡಿದ್ರು ಸಹಿತ ನಿಮಗೆ ಪ್ರಾಪ್ತವಾಗುವುದು ಪುಣ್ಯ. ಯಾವ ಪುಣ್ಯ? ಸ್ವರ್ಗಕ್ಕೆ ಹೋಗತಕ್ಕಂತ ಪುಣ್ಯ. ಅದನ್ನ ಬಿಟ್ರೆ ಏನು ಹೌದಲ್ರಿ? ಅಂತ ಸ್ವರ್ಗದೊಳಗೆ ಏನು ಎಷ್ಟು ದಿವಸ ಇರಾರ್ದಿರಿ ಅಂತಂದ್ರ, ಪಣತಿ ಒಳಗ ಸಮಯ ಒಳಗೆ ಎಣ್ಣೆ ಎಲ್ಲಿ ತನ ಇರ್ತೈತಿ ಅಲ್ಲಿ ತನ ದೀಪ ಉರಿತೈತಿ. ಎಣ್ಣೆ ಆತಂದ್ರ ನಿಜಗುಣ ಮಹಾತ್ಮರು ಹೇಳ್ತಾರ, ಎಣ್ಣೆ ಇರುವತನ ದೀಪ ಉರಿಯುವುದ, ಎಣ್ಣೆ ಇರು ತೀರಿದ ಮರುದಿನ ದೀಪ ತಣ್ಣಗಾದಂತೆ ನಿನ್ನ ಪುಣ್ಯ ಇರುತ್ತನ ನೀ ಸ್ವರ್ಗದಾಗಿರ್ತಿ.
ದೀಪದೊಳಿರುವ ಪೂರ್ವ
ಪುಣ್ಯ ತೀರಿದ ಮರುದಿನ ಏನಾಗತ್ತಪ್ಪ ಅಂತಂದ್ರ ಮತ್ತು ಮೃತ್ಯು ಲೋಕಕ್ಕ ಬರ್ಬೇಕಾಗತ್ತೆ.
ಲೋಕಾಂಶ
ಸಿರಿಯು ಸತಿಸುತ್ತ ಹಿತರು ನಿಜವೆಂದು ನೆರೆ ನಂಬಿ ಬರಿದೆ ಮೈ ಮೆರೆದು ಕೆಡದಿರು ಮಂದ ಮನುಜ ಅಂತಾರ.
ಪರಿದೆ ಮೈ ಮೇಲೆ ಕೆಡದಿರು
ಅಂತ ಯಜ್ಞಗಳ ಶ್ರೇಷ್ಠವಾದದ್ದು, ಆ ಎಲ್ಲ ಯಜ್ಞಕ್ಕಿಂತ ಶ್ರೇಷ್ಠವಾದದ್ದು. ಯಾಕಂದ್ರ ಈ ಯಜ್ಞ ಮಾಡೋದ್ರಿಂದ ಯಾವುದು ಅಹಂಕಾರ ಇಲ್ಲ, ಬಾಧೆ ಇಲ್ಲ, ಯಾವ ದೋಷಗಳ ಇಲ್ಲ. ಅಂತ ಯಜ್ಞ ಯಾರು ಮಾಡಕತ್ತಾರ ಅಂತಂದ್ರ ಶಂಕರ ಅವ್ರು ಮಾಡ್ತಾರ.
ನಿರಂತರ ವರ್ಷ ವರ್ಷ ಮಾಡಿಸ್ಬೇಕಂದ್ರೆ ಕಠಿಣ ಐತಿ. ಮನಿಗೊಳಗ ಯಾರ್ಯಾರ ಮನಿಗೆ ನಾಲ್ಕು ಮಂದಿ ಬೀಗರು ಬಂದಾರ ಅಂದ್ರೆ ಚಂದಾಗಿ ನಾಲ್ಕಗ ನೀಟಾಗಿ ನೀರ್ ಕೊಡಕ್ ಆಗುದಿಲ್ಲ, ಉಪಚಾರ ಮಾಡಕ್ ಆಗಂಗಿಲ್ಲ. ಮತ್ತಿಷ್ಟೆಲ್ಲಾ ಸಂತ ಬಳಗವನ್ನ ಕರೆದ ಉಪಚಾರ ಮಾಡಿ ಇಂಥ ಯಜ್ಞವನ್ನ ಮಾಡಾಕತ್ತಾರ ಅಂದ್ರ ಅವ್ರದ್ದು ಯಾವ ಪುಣ್ಯ ಇರ್ಬೇಕು? ಹಂಗ ಪ್ರಾಪ್ತಂತೂ ಆಗುದಿಲ್ಲ ಇದು. ಜನ್ಮ ಜನ್ಮಗಳೊಳಗ ಪುಣ್ಯ ಮಾಡಿದ್ರೆ ಮಾತ್ರ ಇಂಥ ಯಜ್ಞಗಳು ಮಾಡಕ್ ಸಾಧ್ಯ ಐತಿ. ಇಂಥ ಕಾರ್ಯಕ್ರಮಗಳು ಸತ್ಕಾರ್ಯಗಳು ಆಗಾಕ್ ಬರ್ತೈತಿ ಮನೆಯೊಳಗ. ಇಂಥ ಕಾರ್ಯಕ್ರಮದ ನಿಮಿತ್ತವಾಗಿ ಇವತ್ತು ತೆಗೆದುಕೊಂಡಂತ ಭಂಗ ದೇವ ವಶ ಚಿತ್ತಿ ತ್ಯಾಚಿ ಗಡಾವಿ ಸಂಗತಿ. ಸಂಗತಿ ಬಗ್ಗೆ.